ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಕಪಿಲ್ ಸಿಬಲ್ ಈ ರೀತಿ ಯಾಕೆ ಪದೇ ಪದೇ ಅವಮಾನ ಮಾಡಿಸ್ಕೋತಾರೆ ಅಂತ ನನಗೆ ಇನ್ನೂ ತನಕ ಅರ್ಥವೇ ಆಗ್ತಾ ಇಲ್ಲ. ಕೆಲವೊಂದು ಓಪನ್ ಆ್ಯಂಡ್ ಶಟ್ ಕೇಸ್ಗಳಿರ್ತವೆ, ಅಂಥ ಕೇಸ್ಗಳನ್ನಾದರೂ ಅವರು ತೆಗೆದುಕೊಳ್ಳುವುದನ್ನು ನಿರಾಕರಿಸಬೇಕು ಅಥವಾ ತಿರಸ್ಕರಿಸಬೇಕು, ಇಂಥ ಕೇಸ್ನ ತಗೊಳ್ಳೋದಿಲ್ಲ ಅಂತ ಹೇಳಬೇಕು. ಜನಸಾಮಾನ್ಯ ಕೇಳಿದ್ರು ಈ ಕೇಸಲ್ಲಿ ಮೆರಿಟ್ ಇಲ್ಲ, ಈ ಕೇಸಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಬಲ್ಲಂಥ ಪ್ರಕರಣಗಳನ್ನು ಕೂಡ ಕಪಿಲ್ ಸಿಬಲ್ ತೆಗೆದುಕೊಂಡು ಕಕ್ಷಿದಾರರ ಪರವಾಗಿ ಕೋರ್ಟ್ನಲ್ಲಿ ವಾದವನ್ನು ಮಂಡನೆ ಮಾಡ್ತಾರೆ. ಅಂಥದ್ದೊಂದು ಪ್ರಕರಣದಲ್ಲಿ ಸ್ವತಃ ಇಬ್ಬಿಬ್ಬರು ಜಡ್ಜ್ಗಳು, ಮೈಲಾರ್ಡ್ಗಳು ಕಪಿಲ್ ಸಿಬಲ್ಗೆ ಛೀಮಾರಿ ಹಾಕಿದ್ದಾರೆ. ಯಾಕೆಂದರೆ ಈ ಕೇಸೇ ವಿಚಿತ್ರವಾದಂಥ ಕೇಸು, ಇದ್ರ ಬಗ್ಗೆ ತಮಗೆ ಸಂಪೂರ್ಣವಾದ ಮಾಹಿತಿ ಇದೆ, ಮತ್ತೆ ಅದನ್ನು ನಾನು ಚರ್ವಿತ ಚರ್ವಣ ಮಾಡೋದಿಲ್ಲ. ಯಶವಂತ ವರ್ಮ ಅವರ ಮನೆಯಲ್ಲಿ ಸಿಕ್ಕಂಥ ನೋಟಿನ ಬಂಡಲ್ಗೆ ಸಂಬಂಧಪಟ್ಟಂಥ ತನಿಖಾ ವರದಿಯ ಕುರಿತಾಗಿ ಯಶವಂತ ವರ್ಮ ಪರವಾಗಿ ಇವರು ಹಾಕಿರುವಂಥ ವಕಾಲತ್ತು. ಮಜಾ ನೋಡಿ, ಇಲ್ಲಿ ಯಶವಂತ ವರ್ಮ ಒಬ್ಬ ಜಡ್ಜು, ದಿಲ್ಲಿ ಹೈಕೋರ್ಟಿನ ಜಡ್ಜು. ಅವ್ರ ಮನೆಯಲ್ಲಿ ದುಡ್ಡು ಸಿಕ್ತು, ಸಿಕ್ಕಾದ ಮೇಲೆ ಅದ್ರ ಬಗ್ಗೆ ತನಿಖೆ ಮಾಡಲಾಯಿತು, 3 ಜನ ಜಡ್ಜ್ ಕೂಡಿಸಲಾಯಿತು. ಆದರೆ ಪಂಜಾಬ್ ಹರಿಯಾಣ ಚೀಫ್ ಜಸ್ಟಿಸ್ ಇದ್ದರು, ಹಿಮಾಚಲ್ ಪ್ರದೇಶ್ ಚೀಫ್ ಜಸ್ಟಿಸ್ ಇದ್ದರು, ಕರ್ನಾಟಕದ ಒಬ್ಬ ಹೈಕೋರ್ಟ್ ಜಡ್ಜ್ ಇದ್ದರು. 3 ಜನರು ಆಂತರಿಕವಾಗಿ ತನಿಖೆ ಮಾಡಿದರು. ವರದಿ ಸಂಜೀವ್ ಖನ್ನಾ ಹತ್ರ ಬಂತು. ಸಂಜೀವ್ ಖನ್ನಾ ಅವರು ರಾಷ್ಟ್ರಪತಿಯವರಿಗೆ ಶಿಫಾರಸು ಮಾಡಿದರು ಮಹಾಭಿಯೋಗಕ್ಕೆ, ಇಂಪೀಚ್ಮೆಂಟ್ಗೆ. ಇದು ವಿಷಯ. ಇದನ್ನು ವಿರೋಧಿಸಿ ಮಾಡಿರುವಂಥ ಆಂತರಿಕ ಸಮಿತಿಯ ವರದಿಯೇ ತಪ್ಪು, ತನಿಖೆಯನ್ನೇ ಸರಿಯಾಗಿ ಮಾಡಿಲ್ಲ ಅಂತ 3 ಜನ ಜಡ್ಜ್ಗಳು ಯಾರು ಮಾಡಿದ್ರಲ್ಲ ಅದರ ಮೇಲೆ ಗೂಬೆ ಕೂರಿಸುವಂಥ, ಅದರ ಬಗ್ಗೆ ಆಕ್ಷೇಪಣೆ ಸಲ್ಲಿಸುವಂಥ ಒಂದು ಮೊಕದ್ದಮೆಯನ್ನು ಹಾಕ್ತಾರೆ ಯಶವಂತ ವರ್ಮ ಅವರ ಪರವಾಗಿ ಕಪಿಲ್ ಸಿಬಲ್. ಮಜಾ ಅಂದರೆ ನೋಡಿ, ಈ ಪ್ರಕರಣದಲ್ಲಿ ಇವರು ಜಡ್ಜು, ತನಿಖೆ ಮಾಡಿದವರು ಜಡ್ಜು, ಇದನ್ನು ನಿಲ್ಲಿಸಿ ಅಂತ ಕೇಳ್ತಾ ಇರುವಂಥ ಒಬ್ಬ ವಕೀಲ ಹೋಗಿರೋದು ಇನ್ನಿಬ್ಬರು ಜಡ್ಜ್ ಹತ್ರ. ಆ ಜಡ್ಜ್ಗಳು ಒಬ್ಬರು ದೀಪಂಕರ್ ದತ್ತ, ಇನ್ನೊಬ್ಬರು AG Masih ಅವರು, ಅಗಸ್ಟಿನ್ ಜಾರ್ಜ್ ಮಸೀಹ್ ಅಂತೇಳಿ. ಇದ್ರ ಬಗ್ಗೆ ಈಗಾಗಲೇ ವಿಚಾರಣೆ ನಡೆದಿತ್ತು. ವಿಚಾರಣೆ ನಡೆದ ಸಂದರ್ಭದಲ್ಲಿ ಸರಿಯಾಗಿ ತಪರಾಕಿ ಹಾಕಿದರು ದೀಪಂಕರ್ ದತ್ತ ಅವರು. ಅಲ್ಲ ಸ್ವಾಮಿ, ತನಿಖೆಯನ್ನೇ ಸರಿಯಾಗಿ ಮಾಡಿಲ್ಲ ಅಂತೀರಿ, ಒಬ್ಬ ಜಡ್ಜ್ ಆಗಿ ಇನ್ನು 3 ಜಡ್ಜ್ಗಳು ಮಾಡಿರುವಂಥ ತನಿಖೆ ಇದು, ಯಾವ ರೀತಿಯ ಆರ್ಗ್ಯುಮೆಂಟ್ ನಿಮ್ಮದು, ಇಂಥ ಆರ್ಗ್ಯುಮೆಂಟ್ಗಳನ್ನು ಎಲ್ಲಿಯೂ ಕೇಳಿಲ್ಲ ಅಂತ ಸ್ವತಃ ದೀಪಂಕರ್ ದತ್ತ ಅವರು ವಿಚಾರಣೆ ಸಂದರ್ಭದಲ್ಲಿ ಟಿಪ್ಪಣಿಯನ್ನು ಮಾಡಿದರು. ಇವರ ವಾದವೇನು? ಇವರ ವಾದ ಏನಪ್ಪ ಅಂತಂದರೆ, ನನ್ನ ವಾದವನ್ನು ಸರಿಯಾಗಿ 3 ಜನ ತನಿಖಾಧಿಕಾರಿಗಳು, ಜಡ್ಜ್ಗಳು ಕೇಳಿಸ್ಕೊಂಡಿಲ್ಲ. ಎರಡನೇದು, ಅನುಚ್ಛೇದ 124ರ ಪ್ರಕಾರ ನ್ಯಾಯಾಂಗದಲ್ಲಿರುವಂಥ ಈ ಜಡ್ಜ್ಗಳ ಕುರಿತಾದಂಥ ವಿಚಾರಗಳನ್ನು ಸಾರ್ವಜನೀಕರಣಗೊಳಿಸಿ ತನಿಖೆ ಮಾಡುವ ಹಾಗಿಲ್ಲ.
ಮಾಡಿರುವಂಥ, ಅಂದರೆ ತಾಂತ್ರಿಕವಾಗಿ ಇದು ಇನ್ವ್ಯಾಲಿಡ್ ಅಂತ, ಅಸಿಂಧು ಅಂತ ಇದನ್ನು ರುಜುವಾತುಪಡಿಸುವಂಥ ಪ್ರಯತ್ನವನ್ನು ಕಪಿಲ್ ಸಿಬಲ್ ಅವರು ಕೋರ್ಟ್ನಲ್ಲಿ ಮಂಡಿಸ್ತಾರೆ. ಅವ್ರದ್ದು ಎರಡು ಪಾಯಿಂಟ್ ಇರ್ತದೆ. ಒಂದನೇ ಪಾಯಿಂಟು, ಈ ರೀತಿಯಾಗಿ 124 ಪ್ರಕಾರ ನೀವು ಮಾಡೋ ಹಾಗಿಲ್ಲ, ಅದನ್ನು ಪಬ್ಲಿಸಿಟಿನೂ ಮಾಡೋ ಹಾಗಿಲ್ಲ. ಎರಡನೇದು, ಮಾಡಿರುವುದು ಸರಿಯಾಗಿಲ್ಲ, ಅಂದರೆ ನ್ಯಾಯಸಮ್ಮತವಾಗಿ ತನಿಖೆ ನಡೆದಿಲ್ಲ. ಆದ್ದರಿಂದ ಈಗಾಗಲೇ ಸಂಜೀವ್ ಖನ್ನಾ ಅವರು ಅಂಗೀಕೃತಗೊಳಿಸಿರುವಂಥ, ಅಂದರೆ ಈ ಹಿಂದಿದ್ದಂಥ ಚೀಫ್ ಜಸ್ಟಿಸ್ ಅವರು ಸಂಜೀವ್ ಖನ್ನಾ ಅವರು ಅಂಗೀಕೃತಗೊಳಿಸಿದ್ದಂಥ ದೋಷಿ ಅಂತ ತೀರ್ಮಾನ ಮಾಡಿರುವಂಥ ವರದಿ ಏನಿದೆ ಅದನ್ನು ಅಸಿಂಧುಗೊಳಿಸಬೇಕು. ಅಂದರೆ ಆ ಜಡ್ಜ್ಮೆಂಟ್ ಏನಿದೆ ಅದೇ ಅಸಿಂಧು. ಎರಡನೇದ್ದು, ಇದನ್ನು ಸಂಜೀವ್ ಖನ್ನಾ ಅವರು ಶಿಫಾರಸು ಮಾಡಿದ್ರಲ್ಲ, ಅದಾದಮೇಲೆ ಸಂಜೀವ್ ಖನ್ನಾ ಅವರು ಮಾಡಿರುವಂಥ ಇದನ್ನು ಮುಂದೆ ಶಿಫಾರಸು ಮಾಡಲಾಯ್ತಲ್ಲ, ಇದಕ್ಕೆ ರಾಷ್ಟ್ರಪತಿಯವರಿಗೆ ಪ್ರಧಾನಮಂತ್ರಿಯವರಿಗೆ ಶಿಫಾರಸು ಮಾಡಿದ ಸಂದರ್ಭದಲ್ಲಿ ಈ ಶಿಫಾರಸನ್ನು ನೀವು ರದ್ದುಗೊಳಿಸಬೇಕು ಅಂತ ಕೋರ್ಟ್ ಹೇಳುತ್ತೆ. ಮೊದಲನೇದಾಗಿ, ನ್ಯಾಯಾಂಗಕ್ಕೆ ಕಳಂಕ ತರುವಂಥ ಇಂಥ ಪ್ರಕರಣಗಳು ನಡೆದ ಸಂದರ್ಭದಲ್ಲಿ ನಾವು ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವಂಥವರು ಭಾಳ ಸೂಕ್ಷ್ಮವಾಗಿ ಇದನ್ನು ಪರಿಹರಿಸಬೇಕು. ಎರಡನೇದಾಗಿ, ಈಗ ನೀವು ಕೇಳ್ತಾ ಇರುವಂಥ ನ್ಯಾಯ ಏನಿದೆ ಇದು ನ್ಯಾಯಸಮ್ಮತವಾಗಿಲ್ಲ. ಯಾಕೆ ನ್ಯಾಯಸಮ್ಮತವಾಗಿಲ್ಲ ಅಂತಂದರೆ, ಆಂತರಿಕ ತನಿಖೆಯನ್ನು ಮಾಡಲಿಕ್ಕೆ ಸೆಕ್ಷನ್ಗಳನ್ನ ಹೇಳ್ತಾರೆ. ಆ ಸೆಕ್ಷನ್ಗಳ ಪ್ರಕಾರ ಸುಪ್ರೀಂ ಕೋರ್ಟ್ನ ಜಡ್ಜ್ಗೆ ಆ ರೀತಿ ಒಂದು ಸಮಿತಿಯನ್ನು ಮಾಡಲಿಕ್ಕೆ ಸಂಪೂರ್ಣವಾದ ಅಧಿಕಾರ ಇದೆ. ಆ ಅಧಿಕಾರ, ಸಂವಿಧಾನದತ್ತ ಅಧಿಕಾರವನ್ನು ಬಳಸಿಕೊಂಡು ಅವರು ಆಂತರಿಕವಾಗಿ ತನಿಖೆಯನ್ನು ಮಾಡಿಸಿದ್ದಾರೆ. ಆ ತನಿಖೆ ಮಾಡಿದ ಮೇಲೆ ಆ ವರದಿಯನ್ನು ತೆಗೆದುಕೊಂಡು ಅದಕ್ಕೆ ಈಗಿರುವಂಥ ಚೀಫ್ ಜಸ್ಟಿಸ್ ಅವರು ಅದನ್ನು ಶಿಫಾರಸು ಮಾಡಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಅಸಿಂಧುವಾಗುವಂಥ ಅಂಶಗಳಿಲ್ಲ. ಈ ರೀತಿ ಪ್ರಕರಣಗಳಲ್ಲಿ ವಾದ ಮಂಡನೆ ಮಾಡುವುದೇ ಭಾಳ ದೊಡ್ಡದಾದಂಥ ಪ್ರಮಾದ ಅಂತ ನಾವು ಕೋರ್ಟ್ ಪರಿಭಾವಿಸುತ್ತೆ. ಯಾವುದೇ ರೀತಿಯ ಶಿಫಾರಸನ್ನು ರದ್ದು ಮಾಡಲಿಕ್ಕೂ ಆಗೋದಿಲ್ಲ, ಆಂತರಿಕ ತನಿಖೆಯನ್ನು ರದ್ದುಪಡಿಸಲಾಗುವುದಿಲ್ಲ, ಅರ್ಜಿಯನ್ನು ವಜಾ ಮಾಡಲಾಗಿದೆ ಅಂತ JusticeDipankarDatta ಮತ್ತು AGMasih ಅವರು ತಮ್ಮ ತೀರ್ಪನ್ನು ನಿನ್ನೆ ನೀಡಿದ್ದಾರೆ. ಹಾಗಾದರೆ ಮುಂದೇನು? ಜಸ್ಟಿಸ್ ಸಂಜೀವ್ ಖನ್ನಾ ಅವರಿಗಿರುವಂಥ ಆಪ್ಷನ್ ಏನು? ಸಂಜೀವ್ ಖನ್ನಾ ಅವರೀಗ ದಿಲ್ಲಿ ಹೈಕೋರ್ಟ್ನಿಂದ ಅವ್ರನ್ನ ಅಲಹಾಬಾದ್ ಹೈಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡಲಾಗಿದೆ. ಅಲಹಾಬಾದ್ ಹೈಕೋರ್ಟ್ನಲ್ಲಿ ಅವರ ಮುಂದೆ ಯಾವುದೇ ಪ್ರಕರಣಗಳು ಬರೋದಿಲ್ಲ, ಯಾವುದೇ ರೀತಿಯ ಪ್ರಕರಣಗಳ ವಿಲೇವಾರಿ ಜವಾಬ್ದಾರಿಯನ್ನು ಅವ್ರು ಕೊಡಲಾಗಿಲ್ಲ. ಸಂಸತ್ತಿನಲ್ಲಿ ಎರಡೂ ಪಕ್ಷಗಳು ಸೇರಿ, ಆಡಳಿತ ಪಕ್ಷ ಮತ್ತು ವಿಪಕ್ಷಗಳು ಎರಡೂ ಸೇರಿ ಇವರ ಮೇಲೆ ಮಹಾಭಿಯೋಗ ಮಾಡಲಿಕ್ಕಾಗಲಿ ಸಹಿ ಹಾಕಿ ಆಗಲೇ ಓಂ ಪ್ರಕಾಶ್ ಬಿರ್ಲಾ ಅವರಿಗೆ ಕೊಟ್ಟಾಗಿದೆ. ಕಪಿಲ್ ಸಿಬಲ್ ಅವರು ರಾಜ್ಯಸಭಾ ಸದಸ್ಯರಾಗಿರುವುದರಿಂದ ಅವರೇ ಮುಂಚೂಣಿಯಲ್ಲಿ ನಿಂತು ರಾಜ್ಯಸಭೆಯಲ್ಲಿ ಇವರ ಪರವಾಗಿ ಮಾತುಕತೆ ಆಡಿದ್ದು ಉಂಟು. ಒಂದಷ್ಟು ಜನ ಹೋಗಿ ಸಹಿ ಮಾಡಿ ಅಲ್ಲಿಯೂ ಕೊಟ್ಟಾಗಿದೆ. ಈಗ ಇವ್ರಿಗಿರುವಂಥ ಒಂದೇ ಒಂದು ಅವಕಾಶ ಏನಪ್ಪ ಅಂತಂದರೆ, ಈ JusticeYashwantVerma ಅವರಿಗೆ ರಾಜೀನಾಮೆಯನ್ನು ಕೊಡಬೇಕು. ರಾಜೀನಾಮೆ ಕೊಟ್ಟರೆ ಲಾಭ ಏನು? ಒಬ್ಬ ಜಡ್ಜ್ಗೆ ಸಿಗುವಂಥ ಎಲ್ಲ ಸೌಲಭ್ಯಗಳು ಮುಂದುವರ್ಕೊಂಡು ಹೋಗ್ತವೆ. ನಿವೃತ್ತನಾದ ನಂತರ ಸಿಗುವಂಥ ಏನೇನು ಸೌಲಭ್ಯಗಳಿದಾವೋ ಆ ಸೌಲಭ್ಯಗಳನ್ನು ಮುಂದುವರಿಸಲಾಗುತ್ತದೆ. ಮಹಾಭಿಯೋಗ ಆದರೆ ಏನಾಗತ್ತೆ? ಮಹಾಭಿಯೋಗ ಆಗಿ ಇದು ಸಾಬೀತಾದ ಪಕ್ಷದಲ್ಲಿ ಅವರನ್ನು ಉಚ್ಚಾಟನೆಗೊಳಿಸಲಾಗತ್ತೆ. ಭಾರತದ ನ್ಯಾಯಾಂಗ ಇತಿಹಾಸದಲ್ಲಿ, ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಇಲ್ಲಿಯವರೆಗೂ ಯಾವುದೇ ಪ್ರಕರಣದಲ್ಲಿ ಈ ರೀತಿಯಾದಂಥ ಮಹಾಭಿಯೋಗ ಆಗಿ ಒಬ್ಬ ಜಡ್ಜನ್ನು ಉಚ್ಚಾಟನೆ ಮಾಡಿದಂಥ ಯಾವ ದಾಖಲೆಗಳು ಇಲ್ಲ. ಈ ಪ್ರಕರಣದಲ್ಲಿ ಅಂಥ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದ್ದಾವೆ. ಕಪಿಲ್ ಸಿಬಲ್ ಅವರು ಈಗ ಯಶವಂತ್ ವರ್ಮಾ ಅವ್ರನ್ನ ರಕ್ಷಿಸುವ ಕೆಲಸದಲ್ಲಿ ಸಂಪೂರ್ಣವಾಗಿ ವಿಫಲರಾಗಿ ನೋಡಿ, ಕಪಿಲ್ ಸಿಬಲ್ ಅವರು ತೆಗೆದುಕೊಂಡಿರುವಂಥ ಯಾವುದಾದ್ರೂ ಪ್ರಕರಣ, ದೊಡ್ಡ ಪ್ರಕರಣ, ಸಣ್ಣ ಪುಟ್ಟ ಪ್ರಕರಣಗಳ ಬಗ್ಗೆ ನಂಗೆ ಗೊತ್ತಿಲ್ಲ, ಜನಜನಿತವಾಗಿರುವಂಥ ಎಲ್ಲ ಕಡೆ ಸುದ್ದಿಯಲ್ಲಿರುವಂಥ ಯಾವುದಾದ್ರೂ ಪ್ರಕರಣದಲ್ಲಿ ಅವರು ವಾದ ಮಂಡನೆ ಮಾಡಿ ಗೆದ್ದು ಕಕ್ಷಿದಾರರಿಗೆ ನ್ಯಾಯ ಕೊಡಿಸಿರುವಂಥ ಒಂದಷ್ಟು ಪ್ರಕರಣಗಳನ್ನು ನನಗೆ ಹೇಳಿ. ಎರಡನೇದು, ದೇಶದ ಹಿತದ ದೃಷ್ಟಿಯಿಂದ ಅವರು ಯಾವುದಾದ್ರೂ ಪ್ರಕರಣವನ್ನು ಮಾಡಿ ಜನರಿಗೆ ನ್ಯಾಯ ಕೊಡಿಸಿ ದೇಶಕ್ಕೆ ನ್ಯಾಯ ದೊರಕಿರುವಂಥ ಯಾವುದಾದ್ರೂ ಒಂದಷ್ಟು ಪ್ರಕರಣಗಳನ್ನು ಹೇಳಿ. ಎಲ್ಲ ವೃತ್ತಿಗಳಲ್ಲಿಯೂ ಕೂಡ ಅವರವರದೇ ಆದಂಥ ನೀತಿ ಸಂಹಿತೆಗಳೆಲ್ಲ ಇರ್ತವೆ. ಕೆಲವೊಂದು ಸಲ ಸ್ವಹಿತಾಸಕ್ತಿ ಜಾಸ್ತಿ ಆಗುತ್ತೆ. ಒಬ್ಬ ವ್ಯಕ್ತಿ ರಾಜಕಾರಣಿ ಮತ್ತು ವಕೀಲ, ಜೊತೆಗೆ ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟು, ಈ ಮೂರೂ ಆದಂಥ ಸಂದರ್ಭದಲ್ಲಿ ತುಂಬ ಜವಾಬ್ದಾರಿಯುತವಾಗಿ ಒಂದೊಂದು ಪ್ರಕರಣವನ್ನು ಆತ ಆಯ್ಕೆ ಮಾಡಬೇಕಾಗತ್ತೆ. ಕಪಿಲ್ ಸಿಬಲ್ ಅವ್ರಿಗೆ ಇದನ್ನೆಲ್ಲ ಹೇಳಬೇಕಾಗಿಲ್ಲ, ಭಾಳ ಸೀನಿಯರ್ ಮೋಸ್ಟ್ ವಕೀಲ ಅನ್ಸ್ಕೊಂಡಿರುವಂಥ ಪ್ರಭೃತಿ, ಅವರಿಗೆ ನಾವು ಹೇಳುವಷ್ಟು ದೊಡ್ಡವರಲ್ಲ. ಆದರೆ ಅವರು ವಾದ ಮಂಡನೆ ಮಾಡುವ ಎಲ್ಲ ಪ್ರಕರಣಗಳು ಇದೇ ರೀತಿಯದಾದಂಥ ಹಿನ್ನಡೆಯನ್ನು ಪಡಿತಾವ ಅನ್ನೋದು ಕೂಡ ಅಷ್ಟೇ ಕಟು ಸತ್ಯ. ಯಶವಂತ್ ವರ್ಮಾ ಅವರ ಪ್ರಕರಣದಲ್ಲಿ ಮುಂದೇನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡೋಣ. ಈ ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.